ಸ್ನೇಹಿತರೆ, welcome to my channel A B agriculture. ಇದು ನಂದೇ ತೋಟ ಸ್ನೇಹಿತರೆ. ಈ ಮೂರು ವರ್ಷ ತೆಂಗಿನ ಗಿಡಗಳ ಮಧ್ಯೆ ಅಂತರ್ ಬೆಳೆಯಾಗಿ ಬಾಳೆ ಮತ್ತು ಕೋಕೋ, ಮಾವು ಈ ಥರ ಹಣ್ಣಿನ ಗಿಡ ಗಿಡಗಳನ್ನ ಮಾಡೋಣ ಅಂತ ನಾವು ಸಾವಯವ ಪದ್ಧತಿಲಿ ಮಾಡಬೇಕು ಅನ್ನೋ ಆಸೆಯಿಂದ ಇದನ್ನ ತಂದು ನಟ್ಟಿದೆ. ಒಂದು ಒಂದು ತಿಂಗಳು ಎರಡು ತಿಂಗಳಿಂದ ಮಳೆ, ಹಾಗಾಗಿ ಮಳೆ ಮಧ್ಯೆನೇ ತಂದು ನಟ್ಟಿದ್ದೆ. ಇದು ಕಳೆ ಅಂತೂ ಫುಲ್ ಬೆಳ್ಕೊಬಿಟ್ಟಿದೆ. ನನ್ನ ಬಾಳೆನೂ ಕಾಣಿಸ್ತಾ ಇಲ್ಲ, ಕೋಕೋನೂ ಕಾಣಿಸ್ತಾ ಇಲ್ಲ, ಮಾವು ಕಾಣಿಸ್ತಾ ಇಲ್ಲ, ಬರೀ ತೆಂಗಿನ ಮರ ಸ್ವಲ್ಪ ಮಾತ್ರ ಕಾಣಿಸ್ತಾ ಇದೆ. ನೋಡೋಣ ಇದ್ರ ಮಧ್ಯೆ ಏನಾಗಿದೆ ಅನ್ನೋದಕ್ಕೋಸ್ಕರ ನಮ್ಮ ಸ್ನೇಹಿತರಿಗೆಲ್ಲ ತೋರ್ಸೋಣ ಅನ್ನೋ ಕಾರಣದಿಂದ ವಿಡಿಯೋ ಮಾಡ್ತಾಯಿದ್ದೀನಿ. ನೋಡಿ, ಇದು ತೆಂಗು. ತೆಂಗಿಂದ ಒಂದು ಹತ್ತಡಿಗೆ ಒಂದು ಬಾಳೆ ನಟ್ಟಿದ್ದೆ. ನೋಡಿ, ತೆಂಗು ನೇರದಲ್ಲಿ ಎಲ್ಲಿದೋ ಗೊತ್ತಿಲ್ಲ. ನೋಡಿ ಎಲ್ಲಿದೆ ನೋಡೋಣ. ಬಾಳೆನ ಸತ್ತೋಗೈತೋ ಕಣೆ ಐತೋ ಒಂದು ಗೊತ್ತಿಲ್ಲ. ಹಾಂ ಸ್ನೇಹಿತರೆ, ಇಲ್ಲಿದೆ ನೋಡಿ ಬಾಳೆ. ವಾವ್, ತುಂಬ ಚೆನ್ನಾಗಿ ಬಂದಿದೆ ಸ್ನೇಹಿತರೆ. ನೋಡಿ, ಒಂದು ತಿಂಗಳಾಗಿದೆ, ಯಾವುದೇ ರೀತಿ ಗೊಬ್ಬರ ಆಗಲಿ ಏನು ಹಾಕಿಲ್ಲ. ಜೀವಾಮೃತ ಹಾಕಿದೆ ಒಂದ್ಸಲಿ, ಜೀವಾಮೃತ ಮತ್ತೆ ಒಂದ್ಸಲಿ ಡಿಕಂಪೋಸರ್ ಹಾಕಿದೆ. ಅದು ಬಿಟ್ರೆ ಇನ್ನೇನು ಹಾಕಿಲ್ಲ. ಗೋಕೃಪಾಮೃತನ ಇವಾಗ ರೆಡಿ ಮಾಡ್ತಾ ಇದ್ದೀನಿ, ಅದನ್ನೂ ಹಾಕ್ಬೇಕು. ಕಳೆಗಳ ಮಧ್ಯೆ ಎಷ್ಟು ಚೆನ್ನಾಗಿ ಬಂದಿದೆ. ಆಮೇಲೆ ಇನ್ನೊಂದು ತೋರಿಸ್ತೀನಿ ನೋಡಿ, ಇದು ಕಳೆಗಳ ಮಧ್ಯೆ ಇಲ್ಲಿ ಇಷ್ಟು ಚೆನ್ನಾಗಿ ಬಂದಿದೆ. ಬಟ್ ಇಲ್ಲಿ ಟ್ರಂಚ್ ಮಾಡಿಬಿಟ್ಟು ಟ್ರಂಚ್ ಒಳಗಡೆ ನಡ್ಸಿದ್ದೆ ನೋಡಿ. ಟ್ರಂಚ್ ಒಳಗಡೆ ನಟ್ಟಿರ್ತಕ್ಕಂಥದ್ದು ಇದಿದೆ, ಕಳೆ ಏನು ಬೆಳೆದಿಲ್ಲ. ಆದ್ರೆ ಗಿಡ ನೋಡಿ, ಗಿಡ ಅಷ್ಟು ಬಂದಿಲ್ಲ, ಗಿಡ ಹಂಗೆ ಇದೆ. ಆದ್ರೆ ಕಳೆಗಳ ಮಧ್ಯೆ ಇರ್ತಕ್ಕಂಥದ್ದು ಇದು ಇಷ್ಟು ಚೆನ್ನಾಗಿ ಬಂದಿದೆ. ನನಗೆ ಆಶ್ಚರ್ಯ ಅದು. ನೋಡೋಣ, ಈ ಕೋಕೋನುವೆ ಇಲ್ಲೇ ಇಲ್ಲ, ಇಲ್ಲೇ ಇರ್ತದೆ ಮಧ್ಯ. ನೋಡೋಣ ಅದು ಕೂಡ ಎಲ್ಲಿದೆ ಅಂತ ನೋಡೋಣ. ಇವಾಗ ಕೋಕೋ ಐತಾ, ಅದು ಏನಾದ್ರು ಆಗೈತಾ ಅಂತ. ಹಾ, ಇಲ್ಲೇ ಇದೆ ನೋಡಿ ಕೋಕೋ. ಕೋಕೋನು ಕಳೆ ಮಧ್ಯೆ ಚೆನ್ನಾಗಿದೆ ನೋಡಿ. ಹಾ ನೋಡಿ ಸ್ನೇಹಿತರೆ, ಕೋಕೋ ಕೂಡ ಚೆನ್ನಾಗಾಗಿದೆ. ಕಳೆ ಇರೋದ್ರಿಂದ ಚೆನ್ನಾಗಿ ಬಂದಿದೆ ಅಂತ ಅನ್ಕೋತೀನಿ. ಮತ್ತೆ ಇನ್ನೊಂದು ಬಾಳೆ ನೋಡೋಣ. ಇದೇ ನೇರದಲ್ಲಿ ನೆಟ್ಟಿದೆ ಬಾಳೆ. ಹಾ, ಇಲ್ಲಿದೆ, ಇದು ಕೂಡ ಚೆನ್ನಾಗಿ ಬಂದಿದೆ ನೋಡಿ, ಪರವಾಗಿಲ್ಲ. ಇನ್ನೊಂದು ಬಾಳೆ ಇನ್ನೊಂದು ಬಾಳೆ ಇನ್ನೊಂದು ಬಾಳೆ ಇಲ್ಲಿದೆ, ಬಟ್ ಅದು ಗ್ರೋತ್ ಇಲ್ಲ ನೋಡಿ. ಇದು ಇದು ಗ್ರೋತ್ ಇಲ್ಲ, ಎಲ್ಲೆಲ್ಲ ಆಗಿದೆ. ಇದಕ್ಕೆ ಯಾವುದೇ ರೀತಿ ಇದು ಸಿಕ್ಕಿಲ್ಲ ಅಂತ ಅನ್ಕೋತೀನಿ, ಯಾವುದೇ ಪೋಷಕಾಂಶಗಳು ಸಿಕ್ಕಿಲ್ಲ. ಹಾಗಾಗಿ ಇದು ಈ ಥರ ಬಡವಾಗಿದೆ. ನೋಡೋಣ, ಇದಕ್ಕೆ ಗೋಕೃಪಾಮೃತ, ಜೀವಾಮೃತ ಈ ಥರದವನ್ನೇ ಹಾಕಿ ರೆಡಿ ಮಾಡೋಣ ಅಂತ ಅಂತ ಅನ್ಕೊಂಡಿದ್ದೀನಿ. ಸಾವಯವದಲ್ಲೇ ಮಾಡಬೇಕು ಅಂತ ಮಾಡ್ತಾಯಿದ್ದೀನಿ ಸ್ನೇಹಿತರೆ. ನೋಡೋಣ, ಚೆನ್ನಾಗಿ ಬಂದರೆ ನಾನು ನಿಮಗೆ ತಿಳಿಸ್ತೀನಿ ಮಾಡ್ಬೋದು ಅಂತ. ಚೆನ್ನಾಗಿ ಬರ್ಲಿಲ್ಲ ಅಂದರೆ ಬೇಡ ಅಂತಲೇ ಹೇಳ್ತೀನಿ. ನೋಡೋಣ, ಅದು ಅದಕ್ಕೋಸ್ಕರ ಪ್ರಯೋಗ ಮಾಡಬೇಕು ಅನ್ನೋ ಕಾರಣಕ್ಕೋಸ್ಕರನೇ ನಾನು ಈ ತೋಟನ ಮೀಸಲಾಗಿಟ್ಟಿದ್ದೀನಿ. ನೋಡೋಣ. ನೋಡಿ, ಅದಕ್ಕೇನೀಗ ಈ ಥರ ಬಂದಿರತಕ್ಕಂಥ ಕಳೆನ ನೋಡಿ, ಎಲ್ಲ ಕಟ್ ಮಾಡಿ ಈ ಥರ ಗಿಡದ ಗೆಡ್ಡೆಗಳಿಗೆ ಹಾಕೋಣ ಅಂತ ಮಾಡ್ತಾ ಇದ್ದೀನಿ. ನೋಡಿ, ಈ ಥರ ಮಾಡೋದು ಸರಿನೋ ತಪ್ಪೋ ಗೊತ್ತಿಲ್ಲ, ಆದ್ರೆ ಈ ಥರ ಮಾಡೋಣ, ಇಲ್ಲಾಂದ್ರೆ ಆ ಥರ ಬೆಳ್ಕೊಂಡ್ರೆ ನಾವು ಏನು ನೋಡೋಕ್ಕಾಗಲ್ಲ, ನೀರಾಗಲಿ ಮತ್ತೊಂದಾಗಲಿ ಅಂತ. ನೋಡಿ, ಇಲ್ಲಿರ್ತಕ್ಕಂಥ ಕಳೆ ಎಲ್ಲ ಕಿತ್ಬಿಟ್ಟು ಕೋಕೋ, ಇದು ಕೋಕೋ ಗೆಡ್ಡೆಗೆ ಈ ಥರ ಹಾಕಿದ್ದೀನಿ, ಅದ್ರ ಮೇಲೆ ಡ್ರಿಪ್ ಬಿಟ್ಟಿದ್ದೀನಿ. ನೋಡಿ, ಇದೇ ಥರ ಸೇಮ್ ಈ ಕಾವಲೆ ಒಳಗೂ ಕೂಡ ನೋಡಿ ಡ್ರಿಪ್ ಪೈಪು, ಡ್ರಿಪ್ಪಿಂದ ಬಂದು ಬಾಳೆಗೆ, ಬಾಳೆ ಸುತ್ತ ಇದು ಹಾಕಿದ್ದೀನಿ. ನೋಡಿ, ಇಲ್ಲಿ ಕೋಕೋ ಕೋಕೋ ಸುತ್ತ ಎಲ್ಲ ಗಿಡಗಳನ್ನ ಕಟ್ ಮಾಡಿ ಹಾಕಿರ್ತಕ್ಕಂಥದ್ದು. ಅಗೇನ್ ಬಾಳೆ ನೋಡಿ, ಇಲ್ಲೊಂದು ಮಾವು ನಡಬೇಕಾಗಿತ್ತು, ಮಾವು ತರಬೇಕು. ಈ ಎರಡು ನಾಲ್ಕು ತೆಂಗಿನ ಮರದ ಮಧ್ಯಕ್ಕೆ ಒಂದು ಬಾಳೆ, ಸಾರಿ ನಾಲ್ಕು ತೆಂಗಿನ ಮರದ ಮಧ್ಯಕ್ಕೆ ಒಂದು ಮಾವು ಬರುತ್ತೆ. ಮಾವು ಇಲ್ಲಿ ನಟ್ಟಿಲ್ಲ, ಆಗಾಗ ಸ್ಪೇಸ್ ಖಾಲಿ ಇದೆ. ನೋಡಿ, ಬಾಳೆ ನನಗೇನೋ ಸಹಜವಾಗಿ ಚೆನ್ನಾಗಿ ಬರ್ತಾ ಇದೆ ಅಂತ ಅನಿಸುತ್ತೆ. ಒಂದು ತಿಂಗಳು ಹತ್ತು ದಿನ ಏನೋ ಆಗಿದೆ ಈ ಗಿಡಕ್ಕೆ. ಕೆಲವೊಂದು ತುಂಬ ಚೆನ್ನಾಗಿ ಬರ್ತಾ ಇದೆ, ಕೆಲವೊಂದೊಂದು ತುಂಬ ಅಷ್ಟು ವೀಕ್ ವೀಕ್ ಆಗಿದೆ, ಅಷ್ಟು ಚೆನ್ನಾಗಿ ಬರ್ತಾ ಇಲ್ಲ. ಏನು ಕಾರಣ ನನಗೂ ಗೊತ್ತಿಲ್ಲ, ಎಲ್ಲ ಈವನ್ ಆಗಂತೂ ಇಲ್ಲ. ಯಾಕಂದರೆ ನಾವು ಗೊಬ್ಬರ ಏನು ಹಾಕಿಲ್ದೇ ಇರೋ ಕಾರಣ ಎಲ್ಲಿ ಪೋಷಕಾಂಶಗಳು ಅಥವಾ ಭೂಮಿ ಚೆನ್ನಾಗಿದೆಯೋ ಅಲ್ಲಿ ಚೆನ್ನಾಗಿದೆ, ಎಲ್ಲಿ ಭೂಮಿಲಿ ಫಲವತ್ತತೆ ಇಲ್ಲ ಅಲ್ಲಿ ಈ ಥರ ಸ್ವಲ್ಪ ಕುಂಠಿತ ಆಗಿದೆ ಅಂತ ನಾನು ಅನ್ಕೋತೀನಿ. ಕೆಲವು ಒಂದೆರಡು ಸತ್ತೋಗಿದೆ. ಇದೇ ರೀತಿ ಕಾನ್ಸೆಪ್ಟಲ್ಲಿ ಮಾಡಿದ್ದೀನಿ. ಗಿಡಗಳು ಎಲ್ಲಿಂದ ತಂದೆ ಅನ್ನೋದು ಮಾಹಿತಿ ಏನಾದರೂ ಬೇಕಾದರೆ ಅಥವಾ ಇನ್ನೇನಾದ್ರು ಮಾಹಿತಿಗಳು ನಿಮಗೆ ಬೇಕಾದರೆ ಅಥವಾ ಸಲಹೆ ಸೂಚನೆಗಳಿದ್ರೆ ದಯಮಾಡಿ ನನ್ನ ಕಾಮೆಂಟ್ ಬಾಕ್ಸ್ ಬಾಕ್ಸಲ್ಲಿ ತಿಳಿಸಿ. ಇನ್ನು ನೋಡೋಣ ಸ್ನೇಹಿತರೆ, ರಿಸಲ್ಟ್ ಯಾವ ಥರ ಬರುತ್ತೆ ಅಂತ ನಿಮಗೆಲ್ಲ. ಇದ್ರೊಳಗಡೆ ಎಲ್ಲ ಗಿಡ ಇದೆ ನೋಡಿ, ಇದೆಲ್ಲ ಗಿಡ ಇದೆ, ಬಟ್ ನಿಮಗೆ ಕಾಣಿಸ್ತಾ ಇಲ್ಲ. ಈಗೆಲ್ಲ ಈ ಥರ ಕುಯ್ದು ಈ ಥರ ನ್ಯಾರ ಮಾಡಿ ನನಗೂ ಯಾಕೋ ಸತ್ತೋಗ್ಬಿಟ್ಟು ಅಂತ ಅನ್ಸೋ ಸ್ಟಾರ್ಟ್ ಆಗಿದೆ. ಇಲ್ಲ ನೋಡಿ, ಈಗ ಕುಯ್ಯಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ. ನೋಡಿ, ಈ ಥರ ಗಿಡಗಳಿಗೆ ಕೂದು ಹಾಕಿದ ಮೇಲೆ ಭಾಳ ಚೆನ್ನಾಗಿ ಕಾಣಿಸ್ತಾ ಇದೆ. ಯಾಕಂದ್ರೆ ಮಳೆನೂ ಕಡಿಮೆ ಆಗೋ ಲಕ್ಷಣ ಕಾಣಿಸ್ತಾ ಇದೆಯಲ್ಲ, ಹಾಗಾಗಿ ನಾವು ನೀರೆಲ್ಲ ನೋಡಬೇಕು. ನೀರು ಕಡಿಮೆ ಇದೆ, ಹಾಗಾಗಿ ಡ್ರಿಪ್ ಮಾಡಿದ್ದೀನಿ. ನೋಡಿ, ಇಲ್ಲಿ ಇನ್ನೇನೇ ಅಪ್ಡೇಟ್ ಬೇಕು ಅಂದ್ರೂ ನೀವು ದಯಮಾಡಿ ತಿಳಿಸ್ಕೊಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.